ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಅನೇಕ ಯೋಜನೆಗಳನ್ನು ರಾಜ್ಯ ಸರ್ಕಾರಗಳು ತರ್ತವೆ ಮತ್ತು ಕೇಂದ್ರ ಸರ್ಕಾರಗಳು ಜಾರಿಯಲ್ಲಿ ತರ್ತವೆ. ಅಂಥ ಜಾರಿಯಲ್ಲಿ ತರ್ತಕ್ಕಂಥ ಯೋಜನೆಗಳಲ್ಲಿ ವಿಶೇಷ ಚೇತನರಿಗೆ ಆರ್ಥಿಕವಾಗಿ ಸಬಲೀಕರಣವಂತಕ್ಕಂಥ ಯೋಜನೆಗಳಾಗಿರಬೇಕು ಮತ್ತು ಅದರಿಂದ ವಿಶೇಷ ಚೇತನರು ಚೇತರಿಸಿಕೊಳ್ಬೇಕು ಮತ್ತು ವಿಶೇಷ ಚೇತನರ ಪಾಲಕರು ಸಹಿತ ಈ ಆರ್ಥಿಕ ಸಂಕಷ್ಟದಿಂದ ಚೇತರಿಸಿಕೊಂಡು ಹೊರಬರಲು ಮಹತ್ತರ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರದಾಗಲಿ ಕೇಂದ್ರ ಸರ್ಕಾರದಾಗಲಿ ಇವು ಬಹಳ ಮಹತ್ವದಾಗಿರ್ತವೆ. ಅಂಥ ಒಂದು ಮಹತ್ವದ ಯೋಜನೆಯ ಕಾರ್ಯರೂಪಕ್ಕೆ ತಂದಂಥ ದಿಲ್ಲಿ ರಾಜ್ಯ ಸರ್ಕಾರದ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಆ ವರದಿ ತಾವೆಲ್ಲ ಗಮನಿಸ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ವಿಕಲಚೇತನರ ಪಾಲಕರಿಗೆ ತಿಂಗಳಿಗೆ 6,000 ಮಾಶಾಸನ. ಕೇಂದ್ರದ ಗೃಹ ಸಚಿವರಾದ ಅಮಿತ್ ಶಾ ಅವರಿಂದ ಈ ಯೋಜನೆಗೆ ಚಾಲನೆ. ಬಂಧುಗಳೇ, ವಿಶೇಷ ಚೇತನರ ಪೋಷಣೆ ಮಾಡಲು ಒಳ್ಳೆಯ ರೀತಿಯಿಂದ ನೋಡಿಕೊಳ್ಳಲು ದೆಹಲಿ ಸರ್ಕಾರದ ಒಂದು ಮಹತ್ತರ ನಿರ್ಧಾರ ತೆಗೆದುಕೊಂಡಿದೆ. ವಿಕಲಚೇತನರಿಗೆ ನೋಡಿಕೊಳ್ಳಲು ಬಹಳ ಮುಖ್ಯವಾದ ದೆಹಲಿ ಮುಖ್ಯಮಂತ್ರಿಗಳಾದ ರೇಖಾ ಗುಪ್ತಾರವರು ಮಂಗಳವಾರ ಈ ಒಂದು ಯೋಜನೆ ಬಗ್ಗೆ ಹೇಳಿದ್ದಾರೆ. ದೆಹಲಿ ಸರ್ಕಾರ ಪ್ರತಿ ಅಂಗವಿಕಲರಿಗೆ ಪ್ರತಿ ತಿಂಗಳ 6,000 ಮಾಶಾಸನ ಕೊಡಲಿದೆ. ಈ ಯೋಜನೆ ಉದ್ದೇಶವು ವಿಕಲಚೇತನರ ಕುಟುಂಬಗಳು ಆರ್ಥಿಕ ಸಾಮಾಜಿಕ ಸಮಸ್ಯೆಗಳಿಂದಾಗಿರುವ ಕಾರಣ, ಸಮಸ್ಯೆಗೀಡಾಗಿರುವ ಕಾರಣ ವಿಶೇಷ ಚೇತನರ ಕುಟುಂಬಕ್ಕೆ ಉತ್ತೇಜನ ನೀಡುವಂಥದ್ದಾಗಿದೆ. ಈ ಯೋಜನೆಯ ಲಾಭ ಪಡೆಯಬೇಕಾದರೆ ಕೆಲವು ಮಾನದಂಡಗಳು ಸಹ ಅತ್ಯವಶ್ಯಕವಾಗಿದೆ ಎಂದು ತಿಳಿಸಿದ್ದಾರೆ. ಮುಂದುವರೆದು ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಜನ್ಮದಿನದ ಪ್ರಯುಕ್ತ ಕೇಂದ್ರ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಈ ಯೋಜನೆಗೆ ಚಾಲನೆ ನೀಡಿದ್ದಾರೆ ಎಂದು ದೆಹಲಿಯ ಮುಖ್ಯಮಂತ್ರಿಗಳು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಕಳೆದ ಕ್ಯಾಬಿನೆಟ್ ಸಭೆಯಲ್ಲಿ ಈ ಯೋಜನೆಗೆ ಅನುಮೋದನೆ ಪಡೆಯಲಾಗಿದೆ. ನಮ್ಮ ಸರ್ಕಾರದಲ್ಲಿ ಅಂಗವಿಕಲತೆಯಿಂದ ಕಾರಣದಿಂದ ಅಸಹಾಯಕರು ಅಂದುಕೊಳ್ಳಬಾರದೆಂದು ಮುಖ್ಯಮಂತ್ರಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದರು. ಯಾವುದೇ ಅಂಗವಿಕಲರು ಪ್ರತಿಶತ 40ರಿಂದ ಪ್ರತಿಶತ ಮತ್ತು 60ರಿಂದ 100% ಅಂಗವಿಕಲತೆ ಪ್ರಮಾಣ ಪತ್ರ ಹೊಂದಿದ್ದು ಕಡು ಬಡವರಾಗಿದ್ದರೆ ಅಂಥ ವಿಶೇಷ ಚೇತನರಿಗೆ ತಿಂಗಳಿಗೆ ₹6,000 ಮಾಶಾಸನ ಅವರ ಆಧಾರ್ ಲಿಂಕ್ ಇರುವಂಥ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುವುದು. ವಿಶೇಷ ಚೇತನರನ್ನು ನೋಡಿಕೊಳ್ಳುವ ಪೋಷಕರಿಗೆ, ಪಾಲಕರಿಗೆ ಅವರ ಅಂಗವಿಕಲರ physiotherapy, speech therapy, occupational therapy, ಮನೋವೈಜ್ಞಾನಿಕ ಪರಾಮರ್ಶೆ, ಅವಶ್ಯಕತೆ ಇರುವ ಉಪಕರಣಗಳ ಖರೀದಿಗಾಗಿ ಮತ್ತು ಇನ್ನಿತರ ಅವಶ್ಯಕತೆಗಳಿಗಾಗಿ ಅಂದ್ರೆ ಅಂಗವಿಕಲರಿಗೆ ಇನ್ನಿತರ ಅವಶ್ಯಕ ಸೇವೆಗಳಿಗಾಗಿ ಖರ್ಚಾಗುವಂಥ ಈ ಒಂದು ಖರ್ಚುಗಳಿಗೆ ಈ ಒಂದು ಮಾಶಾಸನ ನೀಡಲಾಗುವುದೆಂದು ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಅಂಗವಿಕಲರ ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ ಹೆಚ್ಚಿಸಲು ಈ ಯೋಜನೆಯಲ್ಲಿ ಆರ್ಥಿಕ ಸಹಾಯ ಮಾಡಲಾಗುತ್ತದೆ ಎಂದು ಮುಖ್ಯಮಂತ್ರಿಗಳು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಅನೇಕ ಕುಟುಂಬಗಳು ವಿಶೇಷ ಚೇತನರನ್ನು ನೋಡಿಕೊಳ್ಳಲು ಮತ್ತು ಆರೋಗ್ಯ ಚಿಕಿತ್ಸೆಗಾಗಿ ಖರ್ಚು ಮಾಡುವುದೇ ಒಂದು ದೊಡ್ಡ ಸವಾಲಾಗಿ ಆರ್ಥಿಕ ಹೊರೆಯಾಗುತ್ತಿದೆ ಎಂದು ಅವರು ಈ ಸಂದರ್ಭದಲ್ಲಿ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಈ ಯೋಜನೆ ಪಡಿಬೇಕಾದರೆ ಅನೇಕ ಮಾನದಂಡಗಳನ್ನು ಇಲ್ಲಿ ಅವರು ತಿಳಿಸಿದ್ದಾರೆ. ದೆಹಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ರೇಖಾ ಗುಪ್ತಾರವರು ಈ ಯೋಜನೆ ಪಡೆಯಲು ಬಹುಮುಖ್ಯವಾದ ಮಾನದಂಡಗಳನ್ನು ತಿಳಿಸಿದ್ದಾರೆ. ಒಂದನೇದ್ದು, ಅರ್ಜಿದಾರರು ಕನಿಷ್ಠ 5 ವರ್ಷಗಳಿಂದ ದೆಹಲಿಯಲ್ಲಿ ವಾಸವಾಗಿರಬೇಕು ಮತ್ತು ಎರಡನೇದಾಗಿ ಅರ್ಜಿದಾರರ ವಾರ್ಷಿಕ ಆದಾಯ 1 ಲಕ್ಷಕ್ಕಿಂತ ಹೆಚ್ಚಿಗೆ ಇರುವಂತಿಲ್ಲ ಮತ್ತು ಅರ್ಜಿದಾರರ ಆಧಾರ್ ಲಿಂಕ್ ಬ್ಯಾಂಕ್ ಖಾತೆಗೆ KYC ಆಗಿರಬೇಕು. ಆಗ ಮಾತ್ರ ಈ ಡಿಸ್ಟ್ರಿಕ್ಟ್ ವೆಬ್ಸೈಟ್ನಲ್ಲಿ ನೋಂದಣಿ ಮಾಡಿ ಪ್ರಮಾಣೀಕರಿಸಲಾಗುವುದು. ಮತ್ತು ಇನ್ನು ನಾಲ್ಕನೇದೇನೆಂದರೆ, ಪ್ರಮಾಣೀಕರಿಸಿದ ನಂತರ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಂದ ಆದೇಶ ನೀಡಲಾಗುತ್ತಿದ್ದು ಮತ್ತು ಸಂಬಂಧಿಸಿದ ಇಲಾಖೆಯಿಂದ ಪ್ರಮಾಣೀಕರಿಸಲಾಗುತ್ತದೆ. ದಿಲ್ಲಿ ಸರ್ಕಾರದ ಕಳೆದ ಕ್ಯಾಬಿನೆಟ್ ಸಭೆಯಲ್ಲಿ ಈ ಯೋಜನೆ ಜಾರಿಗೊಳಿಸಲಾದ ಈ ಯೋಜನೆಗೆ ದೆಹಲಿ ರಾಜ್ಯ ಸರ್ಕಾರದಿಂದ ಅನೇಕ ಸೌಲಭ್ಯಗಳು ಕೊಡೋದ್ರ ಜೊತೆಗೆ ಈ ಒಂದು ಮಹತ್ತರವಾದ ಆರ್ಥಿಕ ಸಹಾಯವಾಗ್ತಕ್ಕಂಥ ತಿಂಗಳಿಗೆ ಕೇರ್ ಟೇಕರಿಗೆ ಅಂದರೆ ಪೋಷಕರಿಗೆ, ವಿಶೇಷ ಚೇತನರಿಗೆ ಪೋಷಣಾ ಭತ್ಯೆ ಅಂತಕ್ಕಂಥ ರೀತಿಯಲ್ಲಿ ಅವರಿಗೆ ₹6,000 ಮಾಶಾಸನ ಮಾಡಿದೆ. ಇದು ಇಡೀ ದೇಶದ ಯಾವ ರಾಜ್ಯಗಳಲ್ಲಿಯೂ ಮಾಡದೇ ಇರತಕ್ಕಂಥ ಒಂದು ಮಹತ್ತರ ಆರ್ಥಿಕ ಸಬಲೀಕರಣ ಅಥವಾ ಆರ್ಥಿಕ ಸಹಾಯ ಅಂತೇಳಿ ನಾವೆಲ್ಲ ತಿಳ್ಕೊಬೇಕು. ಅದಕ್ಕಾಗಿ ಈ ರೀತಿ ದೇಶದ ಪ್ರತಿಯೊಂದು ರಾಜ್ಯದ ಮುಖ್ಯಮಂತ್ರಿಗಳು ಸಹಿತ ಈ ರೀತಿಯಾಗಿ ನಿರ್ಧಾರ ತೆಗೆದುಕೊಂಡು ವಿಶೇಷ ಚೇತನರ ಪಾಲಕರಿಗೆ, ಪೋಷಕರಿಗೆ ಸಹಾಯಧನ ಮಾಡುವಂಥ ಕೆಲಸ ಆಗಬೇಕಂತೇಳಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.